ಈಗ ಜನ ಕಾಂಗ್ರೆಸ್ ಪಕ್ಷ 3 5 ವರ್ಷ ಆಳಬೇಕು ಅಂತೇಳಿ ಆಶೀರ್ವಾದ ಮಾಡಿ 135 ಜನ ಗೆಲ್ಲಿಸಿದ್ದಾರೆ. ಪಕ್ಷದ ಹೈಕಮಾಂಡು ವೀಕ್ಷಕರನ್ನು ಕಳಿಸಿ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದಾರೆ. ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಿ ಶಾಸಕಾಂಗದ ಪಕ್ಷದ ನಾಯಕರಾಗಿ ಸಿದ್ದರಾಮಯ್ಯನವರು ಹೆಚ್ಚು ಶಾಸಕರ ಬೆಂಬಲದಿಂದ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಶಾಸಕಾಂಗದ ಪಕ್ಷದ ನಾಯಕದಲ್ಲಿ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಅವರ ಅಭಿಪ್ರಾಯದ ಮೇರೆಗೆ ಹೈಕಮಾಂಡು ತೀರ್ಮಾನ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಅದು ಮುಖ್ಯಮಂತ್ರಿ ಆದಮೇಲೆ ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ವಲ್ಲ. ಇದು ಕಾಂಗ್ರೆಸ್ ಪಾರ್ಟಿ ಅಬ್ಸರ್ವರ್ ಕಳಿಸಿ, ಶಾಸಕರ ಅಭಿಪ್ರಾಯ ಕಳಿಸಿ, ಅದು ಸಂಪ್ರದಾಯ. It's a practice in a political party. ಅದನ್ನು ಮಾಡಿ ಅವರು ಅಭಿಪ್ರಾಯನ ಸಂಗ್ರಹ ಮಾಡಿ ಯಾವ ಶಾಸಕರು ಏನು ಅಭಿಪ್ರಾಯ ಹೇಳಿದ್ದಾರೆ ಅಂತ ಇಂಡಿವಿಜುವಲಾಗಿ ಕೇಳಿದ್ದಾರೆ. ನಮ್ಮನ್ನೆಲ್ಲ ಒಂದು ಚೀಟಿಲಿ ಬರ್ಸ್ಕೊಂಡಿದ್ದಾರೆ ಎಲ್ಲ 135 ಶಾಸಕರು. ಸೊ ಅಂದಮೇಲೆ ಶಾಸಕಾಂಗ ಪಕ್ಷ ಆಯ್ಕೆ ಮಾಡಿದೆಯಲ್ವಾ ನಾಯಕನ್ನ, ಅವರು ಶಾಸಕರ ಅಭಿಪ್ರಾಯದ ಆಧಾರದ ಮೇಲೆ ಹೈಕಮಾಂಡ್ ಮುಖ್ಯಮಂತ್ರಿ ಮಾಡಿದಾರಲ್ಲ. ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲದಿದ್ದ ಮೇಲೆ ಮುಖ್ಯಮಂತ್ರಿ ಹುದ್ದೆ ಚರ್ಚೆ ಮಾಡೋದು ಅವಶ್ಯಕತೆ ಏನಿದೆ?
ಸಿಎಂ ನೇಮಕಾತಿ ಸಂದರ್ಭದಲ್ಲಿ ಏನಾದರೂ ಒಪ್ಪಂದ ಆಗಿತ್ತಾ ಸರ್? ಏನಂದ್ರೆ ಇಷ್ಟು ವರ್ಷ ಸಿದ್ದರಾಮಯ್ಯ ಅವರು, ಇನ್ನೊಂದು ಭಾಗ ಇವರು ಅಂತ ಹೇಳಿ ಏನಾದರೂ ಆ ರೀತಿ ಏನಾದರೂ ಚರ್ಚೆ ಆಗಿತ್ತಾ ಪಕ್ಷದ ಒಳಗಡೆ ಅಂತ?
ಈ ವಿಷಯಗಳು ಇಲ್ಲಿ ನಾವೆಲ್ಲ ಚರ್ಚೆ ಮಾಡೋ ವಿಷಯಗಳಲ್ಲ, ಅದು ಪಕ್ಷದ ಹೈಕಮಾಂಡಿನ ವ್ಯಾಪ್ತಿಗೆ ಬರೋ ವಿಷಯ. ಅದು ನನ್ನ ವಿಷಯ ಆಗಲಿ ಇನ್ನೊಬ್ಬರ ವಿಷಯ ಆಗಲಿ ಅಲ್ವೇ ಅಲ್ಲ. It's not our subject at all. High command ನಾವು ಚೀಫ್ ಮಿನಿಸ್ಟರ್ ಹುದ್ದೆ ಖಾಲಿ ಇಲ್ಲವೇ ಇಲ್ವಲ್ಲ. ವೋಟ್ ಕೊಟ್ಟು ಆಯ್ಕೆ ಮಾಡಿರೋರು ಯಾರು?
ಜನರು.
MLAಗಳನ್ನ ಯಾರು ಆಯ್ಕೆ ಮಾಡಿದ್ದಾರೆ? MLAಗಳು ಯಾರನ್ನ ಆಯ್ಕೆ ಮಾಡಿದ್ದಾರೆ? MLAಗಳು ಆಯ್ಕೆ ಮಾಡಿರೋದು ಯಾರನ್ನ? ಶಾಸಕ ಪಕ್ಷ ನಾಯಕ ಅಂತ. ಹಾಂ, ಡೆಮಾಕ್ರಸಿಯಲ್ಲಿ ಹೆಂಗೆ ಒಬ್ಬ ಲೀಡ್ರ್ ಎಲೆಕ್ಟ್ ಆಗ್ತಾನೆ?
ಸಿದ್ದರಾಮಯ್ಯ.
ಒಂದು ಪಾರ್ಟಿ ಯಾವ ಆಧಾರದ ಮೇಲೆ ಒಬ್ಬ ಲೀಡ್ರ್ ತೀರ್ಮಾನ ಮಾಡ್ತಾರೆ? ಎಲ್ಲ ಪ್ರೊಸೀಜರ್ ಆಗಿದ್ಮೇಲೆ ಈ ಚರ್ಚೆಗಳೆಲ್ಲ ಅನವಶ್ಯಕ.
ಸರ್, ಈಗ ಲೋಕಸಭಾ ಚುನಾವಣೆಗಿಂತ ಪೂರ್ವದಲ್ಲಿ ಒಂದು DCM, ಜಾತಿವಾರು DCM ಸ್ಥಾನಗಳನ್ನು ಕೊಟ್ಟರೆ ಇನ್ನಷ್ಟು ಪಕ್ಷವನ್ನ ಬಲಿಷ್ಠಗೊಳಿಸಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಎಲ್ಲ ಸಮುದಾಯಗಳನ್ನು ಒಳಗೊಂಡಂತೆ ಇದು ಆಗುತ್ತೆ.
ಅದು ಪಕ್ಷದ ಸಂಘಟನೆ ಹಿತದೃಷ್ಟಿ, ಪಕ್ಷದ ಬೇಸನ್ನು ವೈಡನ್ ಮಾಡಿ ಟ್ರೆಡಿಷನಲ್ ಕಾಂಗ್ರೆಸ್ ವೋಟ್ಗಳನ್ನು ಸಂಗ್ರಹ ಮಾಡಿ ಸಾಂದ್ರೀಕರಣ ದೃಷ್ಟಿಯಲ್ಲಿ ಕೆಲವರ ಅಭಿಪ್ರಾಯ ಇದೆ. ಈ ಅಭಿಪ್ರಾಯನ ಹೈಕಮಾಂಡ್ ತಾನೇ ಅಂತಿಮವಾಗಿ ಮಾಡೋದು. ಇದನ್ನು ಬಹಿರಂಗವಾಗಿ ಚರ್ಚೆ ಮಾಡೋದಕ್ಕಿಂತ ಹೆಚ್ಚಾಗಿ ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಮೂಲ ಮತದಾರರ ಒಂದು ಸಂಘಟನೆ ದೃಷ್ಟಿಯಿಂದ ಕ್ಲೋಸ್ ಡೋರಲ್ಲಿ ಚರ್ಚೆ ಮಾಡಬೇಕಾದಂಥ ವಿಷಯ. ಅದು ಹೈಕಮಾಂಡ್ ತೀರ್ಮಾನ
ಸರ್, ಈಗ ಮೊನ್ನೆ ಹೋಗಿದ್ರಿ ಎಲ್ಲರೂ, ಘಟಾನುಘಟಿ ಸಿಎಂ ಸೇರಿದಂತೆ ಎಲ್ಲರೂ ಹೋಗಿದ್ರಿ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರಿ. ಈ ವಿಚಾರ ಎಲ್ಲಾದ್ರೂ ಖರ್ಗೆ ಅವ್ರ ಮುಂದೆ ಅಥವಾ ಹೈಕಮಾಂಡ್ ಮುಂದೆ ಏನಾದರೂ ಚರ್ಚೆ ಆಯ್ತಾ ಅಂತ?
ಈ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ.
DCM sir?
ಈ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ. ಅಭಿವೃದ್ಧಿ ಬಿಟ್ಟು ಮತ್ತು ರಾಹುಲ್ ಗಾಂಧಿಯವರು ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆಯಾಗಿರೋದು ಅಭಿನಂದನೆಯ ವಿಷಯ ಬಿಟ್ಟು, ಮತ್ತು ಮುಂದೆ ಸರ್ಕಾರದಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಪಕ್ಷ ಬಲವರ್ಧನೆ ಮಾಡುವ ವಿಷಯಗಳನ್ನು ಬಿಟ್ಟರೆ ಬೇರೆ ಯಾವುದೇ ವಿಷಯ ಚರ್ಚೆ ಆಗಿಲ್ಲ.
ಪ್ರಧಾನಮಂತ್ರಿಗಳನ್ನ ಎಲ್ಲರನ್ನೂ ಭೇಟಿ ಮಾಡಿ ಬಂದಿದ್ರಿ. ರಾಜ್ಯಕ್ಕೆ ವಿಶೇಷವಾಗಿ ಏನೇನು ಬೇಡಿಕೆ ಇಟ್ರಿ, ಏನೇನು ಚರ್ಚೆ ಆಯಿತು?
ಮೊದಲನೇದಾಗಿ ಹೊಸದಾಗಿ ಪಾರ್ಲಿಮೆಂಟ್ಗೆ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ರಾಜ್ಯದ 28 ಪಾರ್ಲಿಮೆಂಟ್ ಸದಸ್ಯರನ್ನು ಮತ್ತು ರಾಜ್ಯಸಭೆಯಿಂದ ರಾಜ್ಯನ ಪರಿಸ್ತಕ್ಕಂಥ ಸದಸ್ಯರನ್ನು ಅವರನ್ನೆಲ್ಲ ಒಂದು ಸಭೆ ಮಾಡಿ ನಾವು ಪಕ್ಷ ಹೊರತುಪಡಿಸಿ ರಾಜ್ಯದ ಅಭಿವೃದ್ಧಿಗೆ ರಾಜ್ಯ ಮತ್ತು ಕೇಂದ್ರದ ಸಮನ್ವಯತೆಯಿಂದ ಕೆಲಸ ಮಾಡಲಿಕ್ಕೆ ಮನವಿ ಮಾಡಿದ್ವಿ ಮುಖ್ಯಮಂತ್ರಿಗಳು, ಸರ್ಕಾರ. ಮತ್ತು ಕೇಂದ್ರ ಸರ್ಕಾರದ ಮುಂದೆ ಪೆಂಡಿಂಗ್ ಇರ್ತಕ್ಕಂಥ ಅನೇಕ ವಿಷಯಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿ ಅವ್ರಿಗೆ ಒಂದು ಮಾಹಿತಿಗಳನ್ನು ಒದಗಿಸ್ಕೊಟ್ಟಿದ್ದೀವಿ.